ನನ್ನ ಮುಂದೆ ಹೆಚ್ಚು ನಾಟಕ ಮಾಡಬೇಡ. ನೀನು ನನ್ನ ಪತ್ನಿ, ಹಾಗಾಗಿ ನಾನು ನಿನ್ನನ್ನು ಪ್ರತಿಯೊಂದು ಪರದೆಯ ಹೊರಗೆ ನೋಡಬೇಕು ಅಂತ ಬಯಸುತ್ತಿದ್ದೇನೆ. ಸರಿ, ಬೇಗ ಬೇಗ ನಿನ್ನ ಬಟ್ಟೆಗಳನ್ನೆಲ್ಲ ಕಳಚಿಬಿಡು. ಬಟ್ಟೆಗಳಿಲ್ಲದೆ ನಾನು ನಿನ್ನನ್ನು ನೋಡಬೇಕು ಎಂಬ ಸತೀಶನ ಮಾತಿಗೆ ನಾನು ತುಂಬ ಹೆದರಿಬಿಟ್ಟಿದ್ದೆ. ನನ್ನ ಕೈಕಾಲುಗಳೆಲ್ಲವೂ ನಡುಗುತ್ತಿದ್ದವು. ನಾನು ಮೊದಲೇ ತುಂಬ ನಾಚಿಕೆ ಸ್ವಭಾವದವಳಾಗಿದ್ದೆ ಹಾಗೂ ಪ್ರತಿ ಕ್ಷಣವೂ ಪರದೆಯ ಒಳಗೆ ಇರುವಂಥ ಹುಡುಗಿಯಾಗಿದ್ದೆ. ನನ್ನ ಅಕ್ಕ ಸತ್ತ ತಕ್ಷಣ ನನ್ನನ್ನು ನನ್ನ ಭಾವನಿಗೆ ಕೊಟ್ಟು ಮದುವೆ ಮಾಡಿಸಲಾಯಿತು. ನಾನು ತುಂಬ ಚಿಕ್ಕ ವಯಸ್ಸಿನ ಹುಡುಗಿಯಾಗಿದ್ದೆ. ನನಗೆ ನನ್ನ ಭಾವನ ಎದುರು ತುಂಬ ನಾಚಿಕೆಯಾಗುತ್ತಿತ್ತು. ಅವರು ನನ್ನ ಮೇಲೆ ಯಾವ ಜನ್ಮದ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತಿದ್ದಾರೋ ಅಂತ ಗೊತ್ತಿಲ್ಲ. ಇಡೀ ದಿನ ನನ್ನನ್ನು ಎಲ್ಲ ರೀತಿಯಿಂದಲೂ ತೊಂದರೆಗೊಳಪಡಿಸಿದರು. ನಾನು ನನ್ನ ಸ್ಥಳ ಬಿಟ್ಟು ಕದಲದಿರುವಷ್ಟು ಮಟ್ಟಿಗೆ ನನ್ನನ್ನು ಅಸಹಾಯಕರನ್ನಾಗಿ ಮಾಡಿ ನನ್ನನ್ನು ಅವರ ತೋಳುಗಳಲ್ಲಿ ಬಳಸಿಕೊಂಡರು. ನಾನು ತುಂಬ ಸೂಕ್ಷ್ಮವಾದ ಹುಡುಗಿಯಾಗಿದ್ದರಿಂದ ನನಗೆ ಅವರ ಆಲಿಂಗನ ತುಂಬ ಭಯವನ್ನುಂಟು ಮಾಡುತ್ತಿತ್ತು. ನಾನು ಅವರ ಮನೆಯೊಳಗೆ ಕಾಲಿಟ್ಟು ಸ್ವಲ್ಪ ಹೊತ್ತು ಸಹ ಕಳೆದಿರಲಿಲ್ಲ. ಆಗಲೇ ಅವರು ನನ್ನನ್ನು ಅವರ ಹತ್ತಿರ ಬರಸೆಳೆದು ಅವರ ಮೇಲೆ ಬೀಳಿಸಿದ್ದರು. ಹಾಗೂ ನನ್ನ ದೇಹದ ಮೇಲೆ ಇದ್ದಂಥ ಎಲ್ಲ ಪರದೆಗಳನ್ನು ದೂರ ಮಾಡಿ ಬಟ್ಟೆ ಇಲ್ಲದೆ ನನ್ನನ್ನು ಹಾಸಿಗೆ ಮೇಲೆ. ನನಗೆ ಎಷ್ಟೊಂದು ನೋವಾಗುತ್ತಿತ್ತೆಂದರೆ ನನ್ನಿಂದ ಸರಿಯಾಗಿ ಎದ್ದೇಳಲು ಸಹ ಆಗುತ್ತಿರಲಿಲ್ಲ. ನನ್ನ ಸೂಕ್ಷ್ಮವಾದ ಸ್ಥಳಗಳಲ್ಲೆಲ್ಲ ಸಹಿಸಲಾಗದ ನೋವು ತುಂಬಿಕೊಂಡಿತ್ತು. ನಾನು ಇಡೀ ರಾತ್ರಿ ಸತೀಶನ ಆ ವಿಕೃತವಾದ ಕಾಮವನ್ನು ಸಹಿಸಿಕೊಳ್ಳುತ್ತಲೇ ಇದ್ದೆ. ನನ್ನ ಇಡೀ ದೇಹವು ನೋವಿನಿಂದ ನುಚ್ಚು ನೂರಾಗಿತ್ತು. ನಾನು ನನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡಿದ್ದೆ. ಹಾಗೂ ಸ್ವಲ್ಪ ಹೊತ್ತಿನ ನಂತರ ಕಣ್ಣು ಮುಚ್ಚಿ ನನ್ನನ್ನು ನಾನು ಸಂಭಾಳಿಸಿಕೊಳ್ಳುತ್ತಾ ನನ್ನ ಹಿಂದೆ ಇದ್ದ ಕಂಬಳಿಯನ್ನು ಸುತ್ತಿಕೊಂಡು ಎದ್ದೇಳುತ್ತಿದ್ದಾಗ ನನ್ನ ನೋಟವು ಬಾಲ್ಕನಿಯಲ್ಲಿದ್ದ ಸತೀಶನ ಮೇಲೆ ಬಿತ್ತು. ಅವನು ಶರ್ಟ್ ಇಲ್ಲದೆ ಆ ಚಳಿಯಲ್ಲಿ ನಿಂತಿದ್ದ. ನನಗೆ ಸತೀಶನನ್ನು ನೋಡುವಾಗ ತುಂಬ ಕೋಪ ಬರುತ್ತಿತ್ತು. ಅವನು ನನ್ನ ಮೇಲೆ ಕರುಣೆ ತೋರಿಸದೆಯೇ ನನಗೆ ತುಂಬ ನೋವನ್ನು ಕೊಡಲು ಪ್ರಯತ್ನಿಸಿದ್ದ. ನಾನು ಸ್ನಾನ ಮಾಡಲೆಂದು ವಾಶ್ರೂಮ್ಗೆ ಹೋಗಿ ಶವರ್ನ ಕೆಳಗೆ ನಿಂತಾಗ ಬಿಸಿಯಾದ ನೀರು ನನ್ನ ದೇಹವನ್ನು ತಲುಪುತ್ತಿದ್ದಂತೆಯೇ ನನ್ನ ಶರೀರವೆಲ್ಲ ನೋವಿನಿಂದ ಉರಿಯುತ್ತಿತ್ತು. ಸ್ವಲ್ಪ ಹೊತ್ತಿನ ಸ್ನಾನದ ನಂತರ ನಾನು ನನ್ನ ಒದ್ದೆಯಾದ ಕೂದಲನ್ನು ಕ್ಲಿಪ್ಪಿನಲ್ಲಿ ಕಟ್ಟಿ ಹೊರಗೆ ಬಂದಾಗ ಸತೀಶ ನನ್ನ ಮುಂದೆ ಬರುತ್ತಲೇ ನನ್ನ ಒದ್ದೆಯಾದ ಕೂದಲನ್ನು ನೋಡಿ, ನಿನಗೆ ನನ್ನನ್ನು ಕೇಳದೆ ಸ್ನಾನ ಮಾಡುವಷ್ಟು ಧೈರ್ಯ ಎಲ್ಲಿಂದ ಬಂತು? ಇನ್ನೂ ನನ್ನ ಭಾವನೆಗಳು ತಣಿಯಲೇ ಇಲ್ಲ. ಅಷ್ಟೊತ್ತಿಗಾಗಲೇ ನೀನು ಹೋಗಿ ಸ್ನಾನ ಮಾಡಿ ಬಂದಿದ್ದಿ. ನಾನು ನಿನ್ನ ದೇಹವನ್ನೆಲ್ಲ ಇಂಚು ಇಂಚಾಗಿ ಅನುಭವಿಸಬೇಕೆಂದಿದ್ದೆ. ನಿನ್ನ ಜೊತೆ ಸೇರಿ ನನ್ನನ್ನೇ ನಾನು ಕಳೆದುಕೊಳ್ಳುತ್ತಾ ನಿನ್ನ ದೇಹದ ಜೊತೆ ಆಟವಾಡಬೇಕೆಂದುಕೊಂಡಿದ್ದೆ. ಆದರೆ ನೀನು ನನ್ನನ್ನು ಕೇಳದೆ ಹೋಗಿ ಸ್ನಾನ ಮಾಡಿ ಬಂದು ಕುಳಿತಿದ್ದಿ. ಇರ್ಲಿ, ಬೇಗ ಬೇಗ ಈ ಬಟ್ಟೆಗಳನ್ನೆಲ್ಲ ತೆಗೆದು ಬಿಡು. ನಾನು ನಿನ್ನ ದೇಹವನ್ನು ಕಣ್ತುಂಬಿಸಿಕೊಳ್ಬೇಕು ಎಂಬ ಸತೀಶ್ನ ಮಾತಿಗೆ ನನ್ನ ಕಣ್ಣುಗಳಿಂದ ಕಣ್ಣೀರು ಹನಿ ಹನಿಯಾಗಿ ಕೆಳಗೆ ಜಾರುತ್ತಿದ್ದವು.
ಅಲ್ಲದೆ ಆ ಇಡೀ ರಾತ್ರಿಯ ಸತೀಶನ ಆ ರಾಕ್ಷಸತನ ಪುನಃ ಒಮ್ಮೆ ನನ್ನ ಕಣ್ಣ ಮುಂದೆ ಬಂದಾಗ ನನ್ನ ಕೈಕಾಲುಗಳೇ ನಡುಗಲು ಪ್ರಾರಂಭವಾಗಿದ್ದವು ಹಾಗೂ ಅವನಾಡಿದ ಮಾತುಗಳು ನನ್ನ ಹೃದಯದ ವೇಗವನ್ನು ಹೆಚ್ಚಿಸಿದ್ದವು. ಹೀಗೆ ಅವನು ಮಾತನಾಡುತ್ತಲೇ ನನ್ನ ಹತ್ತಿರ ಬಂದು ನನ್ನ ಶಾಲನ್ನು ಹಿಡಿದೆಳೆದು ದೂರ ಎಸೆದ. ಅದನ್ನು ನೋಡಿ ನನಗೆ ಅಳುವೇ ಬಂದಿತ್ತು. ನಾನು ನನ್ನ ದುಃಖವನ್ನು ತಾಳಲಾರದೆ ಅವನಲ್ಲಿ, ನಾನು ನಿನ್ನೆ ರಾತ್ರಿಯಿಂದ ನಿಮ್ಮ ಈ ವಿಕೃತಿಯನ್ನು ಸಹಿಸಿಕೊಂಡು ಬಂದಿದ್ದೇನೆ. ನನಗೆ ತುಂಬಾ ನೋವಾಗುತ್ತಿದೆ. ಇನ್ನು ನನ್ನಲ್ಲಿ ಪುನಃ ಆ ನೋವು ಸಹಿಸಿಕೊಳ್ಳುವಷ್ಟು ಶಕ್ತಿ ಇಲ್ಲ. ನಿನ್ನೆ ರಾತ್ರಿಯಿಂದ ಒಂದು ದೀರ್ಘವಾದ ಉಸಿರು ತೆಗೆಯಲು ಕೂಡ ನೀವು ನನಗೆ ಬಿಡಲಿಲ್ಲ. ಹಾಗೂ ಈಗ ಪುನಃ ನನ್ನೊಂದಿಗೆ ಸೇರಲು ನಿಮ್ಮ ಹೃದಯ ಹಾತೊರೆಯುತ್ತಿದೆ. ಸತೀಶ್ ರವರೇ, ನನ್ನಿಂದ ಇದು ಸಾಧ್ಯವಿಲ್ಲ. ನಾನು ರಾತ್ರಿ ಇಡೀ ನಿದ್ದೆ ಮಾಡದ ಕಾರಣ ನನ್ನ ತಲೆಯು ನೋಯುತ್ತಿದೆ. ಹಾಗಾಗಿ ನನಗೆ ವಿಶ್ರಾಂತಿ ಬೇಕು. ನನ್ನನ್ನು ಮಲಗಲು ಬಿಡಿ ಎಂದೆ. ಸತೀಶ್ ರವರು ರಾತ್ರಿ ಇಡೀ ನನ್ನ ಕುತ್ತಿಗೆಗೆ ತುಟಿಗಳಿಗೆ ಕಚ್ಚಿದ ಕಾರಣ ಈಗಲೂ ನನಗೆ ನೋವಿತ್ತು. ಆದರೆ ಅದೆಲ್ಲವನ್ನು ಗಮನಿಸದ ಸತೀಶ್, ನೀನು ನಿನ್ನ ಅಕ್ಕನ ಬದಲಿಗೆ ಇಲ್ಲಿಗೆ ಬಂದಿದ್ದಿ. ನನ್ನ ಹೃದಯ ತುಂಬದೆಯೇ ನಾನು ನಿನಗೆ ವಿಶ್ರಾಂತಿ ಕೊಡಬೇಕು ಅಂತ ನೀನು ಬಯಸ್ತಿದ್ಯಾ? ನನ್ನ ಭಾವನೆಗಳನ್ನು ತಣಿಸುವ ಕೆಲಸವನ್ನು ನೀನಲ್ಲದೆ ಬೇರೆ ಯಾರು ಮಾಡ್ತಾರೆ ಎನ್ನುತ್ತಾ ಸತೀಶ್ ತನ್ನ ಸಿಗರೇಟನ್ನು ಕಾಲಿನ ಕೆಳಗೆ ತುಳಿಯುತ್ತಾ ನನ್ನ ಮೇಲೆ ಬಾಗಿ ಬಹಳ ಕ್ರೂರತೆಯಿಂದ ನನ್ನ ಸೂಕ್ಷ್ಮವಾದ ದೇಹದ ಭಾಗವನ್ನು ಕಚ್ಚಿ ಕಚ್ಚಿ ಗಾಯ ಮಾಡಿ ಬಿಟ್ಟಿದ್ದ. ಸತೀಶ್, ದಯವಿಟ್ಟು ಅಂತ ತುಂಬಾ ಕಷ್ಟಪಟ್ಟು ನಾನು ನನ್ನ ಕೊರಳಿನಿಂದ ಆ ಸ್ವರವನ್ನು ತೆಗೆದಿದ್ದೆ ಹಾಗೂ ಅಳುತ್ತಾ ಆ ನೋವನ್ನು ಸಹಿಸಿಕೊಳ್ಳುತ್ತಿದ್ದೆ. ಇಷ್ಟೊಂದು ಒದ್ದಾಡುವ ಅಗತ್ಯವಿಲ್ಲ. ಇದೆಲ್ಲವನ್ನು ನೀನು ಪ್ರತಿ ರಾತ್ರಿ ಸಹಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಈಗ ನೀನೇ ಇದರ ಅಭ್ಯಾಸ ಮಾಡಿಕೊ, ಏನೂ ಆಗೋದಿಲ್ಲ. ಅಲ್ಲದೆ ನನ್ನ ಮುಂದೆ ನಿನ್ನನ್ನು ನೀನು ತುಂಬ ಸೂಕ್ಷ್ಮ ಎಂಬಂತೆ ತೋರ್ಪಡಿಸುವ ಪ್ರಯತ್ನ ಬೇಡ. ನನಗೆ ಸೂಕ್ಷ್ಮವಾದ ಹುಡುಗಿಯರಂದ್ರೆ ಇಷ್ಟ ಇಲ್ಲ ಹಾಗೂ ಈ ರೀತಿ ಒದ್ದಾಡುವ ಹುಡುಗಿಯರು ಕೂಡ ನನಗೆ ಇಷ್ಟ ಇಲ್ಲ. ಬದಲಾಗಿ ನೀನು ಕೂಡ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡಬೇಕು. ನಾನು ನಿನ್ನ ಹತ್ತಿರ ಬಂದಾಗಲೆಲ್ಲ ನೀನು ಕೂಡ ನನ್ನ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರಬೇಕು ಹಾಗೂ ನನ್ನ ಪ್ರೀತಿಯಲ್ಲಿ ಮುಳುಗಲು ಪ್ರಯತ್ನ ಪಡಬೇಕು ಎಂದ. ನನಗೆ ಅವನ ಮಾತುಗಳನ್ನು ಕೇಳಿದ್ರೇನೆ ಕಿರಿಕಿರಿಯಾಗುತ್ತಿತ್ತು. ಆದರೆ ಅವನು ಎಲ್ಲ ರೀತಿಯಲ್ಲೂ ನನಗೆ ತೊಂದರೆಗಳನ್ನು ಕೊಡಲು ಕಾರಣವನ್ನು ಹುಡುಕುತ್ತಿದ್ದ. ಯಾಕಂದ್ರೆ ಅವನು ನನ್ನಿಂದ ನನ್ನ ಅಕ್ಕನ ಸೇಡನ್ನು ತೀರಿಸಿಕೊಳ್ಳಬೇಕೆಂದುಕೊಂಡಿದ್ದ. ಹಾಗೂ ಅವನು ಪುನಃ ನನ್ನ ಮೇಲೆ ಎರಗಿ ಮೊದಲಿಗಿಂತಲೂ ಹೆಚ್ಚಿನ ಕ್ರೌರ್ಯವನ್ನು ತೋರಿಸಿದ. ಈ ಬಾರಿ ನನಗೆ ಅದನ್ನು ಸಹಿಸಲು ಸಾಧ್ಯವಾಗಿರಲಿಲ್ಲ. ರಾತ್ರಿ ಕಳೆದಂತೆಯೇ ಆ ರಾತ್ರಿಯ ಕತ್ತಲೆಯಲ್ಲಿ ಅವನ ಕ್ರೌರ್ಯವು ಇನ್ನೂ ಹೆಚ್ಚುತ್ತಲೇ ಹೋಗುತ್ತಿತ್ತು. ಇಂದು ಇದು ನನಗೆ ಎರಡನೇ ರಾತ್ರಿಯಾಗಿತ್ತು. ಆ ಸಮಯದಲ್ಲಿ ಲಘುವಾದ ಬೆಳದಿಂಗಳ ಕಿರಣಗಳು ಕಿಟಕಿಯಿಂದ ಒಳಗೆ ಬರುತ್ತಿದ್ದವು. ಸತೀಶನ ರಾಕ್ಷಸತನವು ಎಷ್ಟು ಹೆಚ್ಚಾಗಿತ್ತೆಂದರೆ ಅವನು ನನ್ನಿಂದ ದೂರ ಹೋಗುವ ಹೆಸರನ್ನೇ ಎತ್ತುತ್ತಿರಲಿಲ್ಲ. ನನ್ನ ಕಣ್ಣೀರು ನನ್ನ ತಲೆದಿಂಬನ್ನೇ ಒದ್ದೆ ಮಾಡುತ್ತಿದ್ದವು. ನನ್ನಿಂದ ಅದೆಲ್ಲವನ್ನು ಸಹಿಸುವುದು ತುಂಬ ಅಸಾಧ್ಯವಾಗಿದ್ದರಿಂದ ನನ್ನ ದೇಹವೆಲ್ಲ ನೋವಿನಿಂದ ನಡುಗುತ್ತಿತ್ತು. ನನ್ನ ಅಕ್ಕ ಸಾಯದೇ ಇರುತ್ತಿದ್ದರೆ ನಾನು ಇವರನ್ನು ಮದುವೆಯಾಗಿ ಇಲ್ಲಿಗೆ ಬರಬೇಕಾದಂಥ ಪರಿಸ್ಥಿತಿ ಬರುತ್ತಿರಲಿಲ್ಲ. ಹಾಗೆ ಇವರ ವಿಕೃತವನ್ನೆಲ್ಲ ಸಹಿಸುವ ಸಂದರ್ಭವೇ ನನ್ನ ಮುಂದೆ ಇರುತ್ತಿರಲಿಲ್ಲ. ಎಲ್ಲರಿಗೂ ಸತೀಶ್ ಯಾವ ರೀತಿಯ ವ್ಯಕ್ತಿ ಅಂತ ಗೊತ್ತಿತ್ತು. ಆದರೂ ಮುಜುಗರಕ್ಕೊಳಗಾಗಿ ಅವರು ಸುಮ್ಮನೆ ಕುಳಿತಿದ್ದರು. ನನ್ನ ಮದುವೆಯ ಮೊದಲ ರಾತ್ರಿಯಂದೇ ಇಷ್ಟೊಂದು ನೋವುಗಳನ್ನು ನಾನು ಅನುಭವಿಸಬೇಕಾಗಿ ಬರಬಹುದು ಅಂತ ಊಹಿಸಿಯೂ ಇರಲಿಲ್ಲ.
ಬೆಳಗ್ಗೆ ಎಂಟು ಗಂಟೆ ಆಗುತ್ತಲೇ ಕೋಣೆಯ ಸುತ್ತಲೂ ಸೂರ್ಯನ ಬೆಳಕು ಹರಡಿತ್ತು. ಸತೀಶನ ಭಾವನೆಗಳೆಲ್ಲವೂ ತಣ್ಣಗಾದ ನಂತರ ಸತೀಶ್ ನನ್ನನ್ನು ತನ್ನಿಂದ ದೂರ ಸರಿಸಿ, ಈಗ ಹೋಗಿ ನೀನು ಸ್ನಾನ ಮಾಡಬಹುದು, ಆದರೆ ಒಂದು ವಿಷಯ ಯಾವಾಗಲೂ ನಿನಗೆ ನೆನಪಿರಲಿ, ನಾನು ಹೇಳದೆ ನೀನು ಸ್ನಾನಕ್ಕೆ ಹೋಗಬಾರ್ದು ಎಂದು ಹೇಳಿ ನಿದ್ರೆಗೆ ಜಾರಿದ. ನನ್ನ ಪ್ರತಿಯೊಂದು ಅಂಗವೂ ನೋವಿನಿಂದ ಕೂಡಿದ್ದರಿಂದ ನನ್ನಿಂದ ಅಲುಗಾಡಲು ಸಹ ಆಗುತ್ತಿರಲಿಲ್ಲ. ಹಾಗೆ ನನ್ನೊಳಗೆ ಸ್ನಾನ ಮಾಡುವಷ್ಟು ಶಕ್ತಿಯೂ ಇರಲಿಲ್ಲ. ನಾನು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಸ್ನಾನ ಮಾಡಿ ಹಿಂದೆ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಅಂತ ಭಾವಿಸಿ ಅವನಿಂದ ಸ್ವಲ್ಪ ದೂರ ಹೋಗಿ ಮಲಗಿದಾಗ ಪುನಃ ಸತೀಶ್ ನನ್ನ ಹತ್ತಿರ ಬಂದು, ನಿನ್ನಿಂದ ದೂರ ಇರಲು ನನಗೆ ಮನಸ್ಸೇ ಆಗ್ತಿಲ್ಲ. ನಿನ್ನ ಈ ಸೂಕ್ಷ್ಮವಾದ ದೇಹವು ನನ್ನನ್ನು ಒಂದು ರಾತ್ರಿಯಲ್ಲಿ ಎಷ್ಟು ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ ಅಂದರೆ ಇಡೀ ದಿನ ನೀನು ನನ್ನ ತೋಳುಗಳಲ್ಲೇ ಇದ್ರೇನೆ ನನಗೆ ನಿರಾಳ ಅಂತ ಅನ್ನಿಸಿಬಿಟ್ಟಿದೆ ಎಂದು ಅವನು ಆಳವಾದ ನಿದ್ದೆಯಲ್ಲಿಯೂ ಮಾತನಾಡುತ್ತಿದ್ದ. ಇದು ಕೇವಲ ಆರಂಭವಾಗಿತ್ತು. ಬಲವಂತವಾಗಿ ಕಟ್ಟಿದ ಸಂಬಂಧದಲ್ಲಿ ನಾನು ಮತ್ತೆ ಎಷ್ಟು ನೋವನ್ನು ಎದುರಿಸಬೇಕಾಗುತ್ತದೆ ಅಂತ ಯೋಚಿಸಿದೆ. ನನಗೆ ಎಷ್ಟು ದುಃಖ ಹಾಗೂ ನೋವಾಗುತ್ತಿತ್ತು ಎಂದರೆ ಅದರಿಂದಾಗಿ ನನಗೆ ಒಂದು ನಿಮಿಷವೂ ಕಣ್ಣು ಮುಚ್ಚಲು ಆಗುತ್ತಿರಲಿಲ್ಲ. ಹತ್ತು ಗಂಟೆ ಆಗುತ್ತಿದ್ದಂತೆಯೇ ನಾನು ಪುನಃ ಸ್ನಾನ ಮಾಡಿ ನೇರವಾಗಿ ಅಡುಗೆ ಮನೆ ಕಡೆ ಹೋದಂಥ ಸಂದರ್ಭದಲ್ಲಿ ಅತ್ತೆ ಅಡುಗೆ ಮನೆಯಲ್ಲಿ ನಿಂತುಕೊಂಡು ತಿಂಡಿ ಮಾಡುತ್ತಿದ್ದರು. ಹಾಗೆ ಅವರು ನನ್ನನ್ನು ನೋಡಿ ಮುಗುಳ್ನಗುತ್ತಾ, ಮಗಳೇ, ನಾನು ಆಗದಿಂದ ನಿನ್ನನ್ನು ಕಾಯುತ್ತಿದ್ದೇನೆ, ಸತೀಶ್ ಎಲ್ಲಿದ್ದಾನೆ, ಇನ್ನೂ ಎಚ್ಚರಗೊಂಡಿಲ್ವಾ ಅಂತ ಕೇಳಿದ್ರು. ನಾನು ಇಲ್ಲ ಅಂತ ತಲೆ ಆಡಿಸಿ ಮೌನವಾದೆ. ಆಗವರು, ಆಯಿತು, ನೀನು ತಿಂಡಿ ತಿನ್ನು, ಸತೀಶ್ ಎದ್ಮೇಲೆ ನಾನೇ ಅವನಿಗೆ ತಿಂಡಿ ನೀಡುತ್ತೇನೆ ಎಂದರು. ಪರವಾಗಿಲ್ಲ ಅತ್ತೆ, ತಿಂಡಿಯನ್ನು ನಾನೇ ಕೋಣೆಗೆ ತೆಗೆದುಕೊಂಡು ಹೋಗಿ ಒಟ್ಟಿಗೆ ಅಲ್ಲೇ ತಿನ್ನುತ್ತೇನೆ ಎನ್ನುತ್ತಿದ್ದಾಗ ನನ್ನ ಅತ್ತೆಯ ನೋಟವು ನನ್ನ ಶಾಲಿನಿಂದ ನನ್ನ ಕುತ್ತಿಗೆಯ ಕಡೆಗೆ ಹೋಗಿತ್ತು. ಅಲ್ಲಿ ಎಷ್ಟೊಂದು ಕಚ್ಚಿದ ಗಾಯಗಳಿದ್ದವು ಅಂತ ನನಗೇನೆ ಗೊತ್ತಿರಲಿಲ್ಲ. ಆ ಗುರುತುಗಳನ್ನು ನೋಡಿ ಅವರ ಹೃದಯ ಕುಗ್ಗಿತ್ತು. ಯಾಕಂದ್ರೆ ಅದರಿಂದ ತಮ್ಮ ಮಗನ ಕ್ರೌರ್ಯವು ಸ್ಪಷ್ಟವಾಗಿ ಎದ್ದು ಕಾಡುತ್ತಿದ್ದವು. ಅತ್ತೆ ವಿಷಾದದ ಕಣ್ಣೋಟದೊಂದಿಗೆ ನನ್ನ ಕಡೆ ನೋಡಿ, ಕನಿಷ್ಠ ಪಕ್ಷ ಇವಳ ಮೇಲೆಯಾದರೂ ಅವನು ಕರುಣೆ ತೋರಿಸಬಾರದಿತ್ತೆ ಅಂತ ಹೃದಯದಲ್ಲೇ ಯೋಚಿಸುತ್ತಿದ್ದರೋ ಏನೋ. ಹಾಗಾಗಿ ಅವರು ಧೈರ್ಯದಿಂದ ನನ್ನನ್ನು ಕುರ್ಚಿಯ ಮೇಲೆ ಕುಳಿತುಕೊಳ್ಳಿಸಿ, ಕವಿತಾ ಮಗಳೇ, ನನ್ನ ಮಾತನ್ನು ಕೇಳು ಎನ್ನುತ್ತಾ ನನ್ನ ಮುಖವನ್ನು ಅವರ ಕೈಯಲ್ಲಿ ತುಂಬಿಕೊಂಡು ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಳ್ಳುತ್ತಾ, ನೋಡು, ನೀನು ಸ್ವಲ್ಪ ತಾಳ್ಮೆ ತೆಗೆದುಕೊಳ್ಬೇಕು. ಸತೀಶ್ ಮೊದಲಿನಿಂದ ಎಷ್ಟೊಂದು ನೋವನ್ನು ಅನುಭವಿಸಿದ್ದಾನೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಅಲ್ಲದೆ ಕುಟುಂಬದ ಗೌರವ ಕಾಪಾಡಲು ಅವನು ನಿನ್ನನ್ನು ಬಲವಂತವಾಗಿ ಮದುವೆ ಆಗಿದ್ದಾನೆ. ಸತೀಶ್ನ ಗಾಯವು ಈಗ ಹಸಿಯಾಗೇ ಇದೆ. ಹಾಗಾಗಿ ನೀನು ಎಚ್ಚರಿಕೆಯಿಂದ ಇವೆಲ್ಲವನ್ನು ನಿಭಾಯಿಸಬೇಕು. ನನ್ನ ಮಗಳೇ, ಇದೆಲ್ಲವೂ ನಿನ್ನ ಅಕ್ಕ ಅವನಿಗೆ ಕೊಟ್ಟ ಗಾಯ. ಅವಳ ಮೇಲಿನ ಪ್ರತೀಕಾರವನ್ನು ನಿನ್ನ ಮೇಲೆ ತೀರಿಸಿಕೊಳ್ಳುತ್ತಿದ್ದಾನೆ ಅಷ್ಟೇ. ಹೀಗೆಲ್ಲ ಮಾಡಿದ್ರೆ ಅವನ ಗಾಯ ಗುಣವಾಗ್ಬೋದು ಅಂತ ಅಂದುಕೊಂಡಿದ್ದಾನೆ. ನೀನು ಧೈರ್ಯವಾಗಿ ಯೋಚನೆ ಮಾಡಿ ಹೆಜ್ಜೆ ಇಡು. ನಿನ್ನ ಪ್ರೀತಿಯಿಂದ ನೀನು ಅವನ ಹೃದಯದ ಗಾಯವನ್ನು ತುಂಬಿಸಬೇಕು, ಅವನ ಹೃದಯವನ್ನು ಗೆಲ್ಲಬೇಕು. ನಿನ್ನ ಅಕ್ಕ ಮಾಡಿದ ತಪ್ಪಿನಿಂದಾಗಿ ಅವನು ಹೆಣ್ಣು ಜಾತಿಯನ್ನೇ ದ್ವೇಷಿಸಲು ಪ್ರಾರಂಭಿಸಿದ್ದಾನೆ. ಆದರೆ ನೋಡು, ಸಮಯದ ಜೊತೆ ಜೊತೆಗೆ ಅವನು ಬದಲಾಗುತ್ತಾನೆ ಹಾಗೂ ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆ ಪ್ರೀತಿಯಿಂದ ಇರುತ್ತಾನೆ. ನೀನು ಅವನ ಪ್ರೀತಿಗೆ ಅರ್ಹಳಾಗಿದ್ದಿ. ಆದರೆ ನೀನು ಸ್ವಲ್ಪ ಧೈರ್ಯ ತೆಗೆದುಕೊಳ್ಬೇಕು ಅಷ್ಟೇ. ಆನಂತರ ನಿನ್ನ ಜೀವನ ಖಂಡಿತವಾಗ್ಲೂ ಬದಲಾಗುತ್ತದೆ.
ಆದರೆ ಮಗಳೇ, ಅವನ ಅತಿರೇಕದ ಬಗ್ಗೆ ನೀನು ಮಾತನಾಡದೆ ಸ್ವಲ್ಪ ಮೌನವಾಗಿರಬೇಕು ಎಂದು ಹೇಳಿ ಅತ್ತೆ ನನ್ನ ಶಾಲನ್ನು ಸರಿ ಮಾಡುತ್ತಾ ನನ್ನ ಕುತ್ತಿಗೆಯ ಗುರುತುಗಳನ್ನು ಅಡಗಿಸಲು ಪ್ರಯತ್ನ ಪಡುತ್ತಿದ್ದರು. ಯಾಕಂದ್ರೆ ಸತೀಶನ ಕ್ರೌರ್ಯವು ಯಾರ ಮುಂದೆಯೂ ಬಾರದೇ ಇರಲಿ ಅಂತ ಅವರು ಬಯಸಿದರು. ಆದರೆ ಅವರ ಮಾತು ಕೇಳಿ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು ಹಾಗೂ ನನ್ನ ಹೃದಯದಲ್ಲಿನ ನನ್ನ ದುಃಖವನ್ನು ಅಡಗಿಸಲು ನನ್ನಿಂದ ಸಾಧ್ಯವಾಗಲೇ ಇಲ್ಲ. ನಾನು ಅತ್ತೆಯನ್ನು ಅಪ್ಪಿಕೊಂಡು ತುಂಬ ಜೋರಾಗಿ ಅತ್ತು ಬಿಟ್ಟಿದ್ದೆ. ಅತ್ತೆ, ನನ್ನಿಂದ ಇವೆಲ್ಲವನ್ನು ಸಹಿಸಲು ಸಾಧ್ಯವಾಗ್ತಿಲ್ಲ. ನನಗೆ ಸತೀಶ್ನ ಅತಿರೇಕದಿಂದ ತುಂಬ ನೋವಾಗುತ್ತಿದೆ. ಒಂದೇ ರಾತ್ರಿಯಲ್ಲಿ ಅವರು ನನ್ನ ಪರಿಸ್ಥಿತಿಯನ್ನು ಈ ರೀತಿ ಮಾಡಿಟ್ಟಿದ್ದಾರೆ. ಹೀಗಿರುವಾಗ ನಾನು ಪ್ರತಿದಿನ ಅವರ ಆ ಕೃತ್ಯವನ್ನು ಹೇಗೆ ಸಹಿಸಿಕೊಳ್ಳಲಿ? ನಿಜವಾಗ್ಲೂ ಅತ್ತೆ, ನನಗೆ ಇದೆಲ್ಲವನ್ನು ಸಹಿಸುವಷ್ಟು ಶಕ್ತಿ ಇಲ್ಲ. ಇದರಿಂದಾಗಿ ನನ್ನ ಪ್ರಾಣನೇ ಹೋಗುತ್ತಿದೆಯೇನೋ ಅಂತ ಅನ್ನಿಸಿಬಿಟ್ಟಿದೆ. ಆದರೂ ಅವರು ನನ್ನ ಮೇಲೆ ಸ್ವಲ್ಪವೂ ಕರುಣೆ ತೋರಿಸ್ತಿಲ್ಲ. ಕೇವಲ ನನ್ನ ದೇಹದ ಮೇಲೆ ತಮ್ಮ ಕ್ರೌರ್ಯವನ್ನು ಮೆರೆಯಬೇಕೆಂದು ಬಯಸ್ತಿದ್ದಾರೆ. ಒಂದೇ ರಾತ್ರಿಯಲ್ಲಿ ಅವರು ನನ್ನ ಜೊತೆ ಅದೆಷ್ಟು ಬಾರಿ. ನನ್ನಿಂದ ಇದು ಸಾಧ್ಯ ಇಲ್ಲ ಅತ್ತೆ. ಅವರೊಳಗೆ ಹೇಳಲಾಗದಂಥ ಒಂದು ರಾಕ್ಷಸತನವಿದೆ. ಅವರು ತಮ್ಮ ಆಸಕ್ತಿಯನ್ನು ಕಡಿಮೆ ಮಾಡದಿದ್ದರೆ ನನ್ನ ಪ್ರಾಣ ಖಂಡಿತವಾಗ್ಲೂ ಹೋಗುತ್ತದೆ ಅತ್ತೆ. ನನ್ನನ್ನು ಉಳಿಸಿ. ಇಷ್ಟಕ್ಕೂ ನನ್ನ ಅಕ್ಕ ಅದೇನು ಮಾಡಿದ್ದಾಳೆ ಅಂತ ಅವರೊಳಗೆ ಇಷ್ಟೊಂದು ಕೋಪ ಇದೆ ಅಂತ ಕೇಳಿದೆ. ಆಗ ಅವರು ತಮ್ಮ ಮುಖದಲ್ಲಿ ದುಃಖವನ್ನು ತಂದುಕೊಳ್ಳುತ್ತಾ, ನಿನ್ನ ಅಕ್ಕ ಮಾಡಿದ ಕೆಲಸವನ್ನು ನಾನು ಯಾವ ಬಾಯಿಂದ ಹೇಳಲಿ? ಅದು ಹೇಳಲೇ ಅರ್ಹತೆ ಇಲ್ಲದಂಥ ಒಂದು ವಿಷಯವಾಗಿದೆ. ಸತೀಶ್ ಒಬ್ಬ ವಿದ್ಯಾವಂತ ವ್ಯಕ್ತಿ. ಅವನು ವಿದೇಶದಲ್ಲಿ ತನ್ನ ಶಿಕ್ಷಣವನ್ನು ಮುಗಿಸಿ ಊರಿಗೆ ಬಂದಿದ್ದ. ಆದರೆ ಅವನು ಯಾವತ್ತೂ ಕೂಡ ತನಗೋಸ್ಕರ ಅಂತ ಯಾವ ಹುಡುಗಿಯನ್ನು ಇಷ್ಟಪಡಲಿಲ್ಲ. ಆ ವಿಷಯಗಳಲ್ಲಿ ಅವನಿಗೆ ಯಾವ ಒಂದು ಅನುಭವವೂ ಇಲ್ಲ. ಅಮ್ಮ, ನೀವೇ ನನಗೆ ಹುಡುಗಿಯನ್ನು ಹುಡುಕಿ ಅಂತ ಹೇಳ್ತಿದ್ದ. ನಾನು ನನ್ನ ಮಗನ ವಿಚಾರಕ್ಕೆ ಹೆಮ್ಮೆ ಪಡುತ್ತಿದ್ದೆ. ಇವತ್ತಿನ ಕಾಲದಲ್ಲಿ ಹುಡುಗ ಹುಡುಗಿಯರು ಪರಸ್ಪರ ಇಷ್ಟಪಟ್ಟೆ ಮದುವೆ ಆಗ್ತಿದ್ದಾರೆ. ಆದರೆ ಸತೀಶ್ ಆ ವಿಷಯದ ಕಡೆಗೆ ಯಾವತ್ತೂ ಕೂಡ ತನ್ನ ಗಮನವನ್ನು ನೀಡಲಿಲ್ಲ. ಅವನು ಯಾವಾಗಲೂ ತನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ ಹಾಗೂ ಮದುವೆಯ ವಿಚಾರವನ್ನು ಅವನು ನನ್ನ ಮೇಲೆ ಬಿಟ್ಟು ಬಿಟ್ಟಿದ್ದ. ಹಾಗಾಗಿ ನಾನು ಅವನ ಆ ನಿಷ್ಕಲ್ಮಶ ಮನಸ್ಸಿಗೆ ತಕ್ಕದಾದ ಒಂದು ಹುಡುಗಿಯನ್ನು ಹುಡುಕ್ತಿದ್ದೆ. ಅವಳು ನನ್ನ ಮಗನನ್ನು ಅರ್ಥ ಮಾಡಿಕೊಂಡು ಅವನನ್ನು ಪ್ರೀತಿಸಿ ಸಂಸಾರ ನಡೆಸಲಿ ಅಂತ ಬಯಸ್ತಿದ್ದೆ. ಹೀಗೆ ನಾನು ಅವನಿಗೆ ಒಂದು ಹುಡುಗಿಯನ್ನು ಹುಡುಕುತ್ತಿದ್ದಾಗ ನಿನ್ನ ಅಕ್ಕ ಕಾಲೇಜಿನಲ್ಲಿ ಕಲಿಯುತ್ತಿದ್ದಂಥ ಸಂದರ್ಭದಲ್ಲಿ ನಮ್ಮ ನೆರೆಮನೆಯ ಅಂಕಲ್ ನಿನ್ನ ಅಕ್ಕನ ಸಂಬಂಧವನ್ನು ನಮಗೆ ತಿಳಿಸಿದ್ರು. ಅದರಂತೆ ನಾವು ನಿನ್ನ ಅಕ್ಕನನ್ನು ನೋಡಲು ಹೋದಾಗ ಅವಳು ನಮಗೆ ತುಂಬ ಇಷ್ಟವಾಗಿದ್ದಳು. ಆದರೆ ನಿನ್ನ ಅಕ್ಕ ಬೇರೆ ಯಾರನ್ನು ಇಷ್ಟಪಡ್ತಿದ್ದಾಳೆ ಅಂತ ನಮಗೆ ಆಗ ಗೊತ್ತಿರಲಿಲ್ಲ. ಹಾಗೂ ನಮ್ಮ ಬಳಿ ಹಣಕ್ಕೆ ಯಾವ ಕೊರತೆಯೂ ಇಲ್ಲದ ಕಾರಣ ನಿಮ್ಮ ಅಪ್ಪ ಅಮ್ಮ ಈ ಮದುವೆಗೆ ತಕ್ಷಣವೇ ಒಪ್ಪಿಕೊಂಡಿದ್ದರು. ಅವಳ ಫೋಟೋವನ್ನು ನಾನು ಸತೀಶನಿಗೆ ತೋರಿಸಿದಾಗ ಅವನಿಗೆ ಅವಳು ತುಂಬ ಇಷ್ಟವಾದಳು. ಅದಲ್ಲದೆ ಆ ಮದುವೆಯ ವಿಚಾರಗಳೆಲ್ಲವೂ ನಡೆಯುತ್ತಿದ್ದಂಥ ಸಂದರ್ಭದಲ್ಲಿ ನಿನ್ನ ಅಕ್ಕ ನಮಗೆ ಅವಳ ಪ್ರಿಯಕರನ ಬಗ್ಗೆ ಏನೂ ಹೇಳಿರಲಿಲ್ಲ. ಅವನು ಯಾರು ನಾಗೇಂದ್ರ ಎಂಬ ಹುಡುಗನಾಗಿದ್ದ.
ಈ ರೀತಿ ನಾವು ಒಂದು ತಿಂಗಳ ಒಳಗೆ ಮದುವೆ ನಿಶ್ಚಯ ಮಾಡಿ ಮದುವೆಯನ್ನು ಸಹ ಇಟ್ಟುಕೊಂಡಿದ್ದೆವು. ಮದುವೆಯ ವಿಧಿವಿಧಾನಗಳೆಲ್ಲವೂ ಸಂಪೂರ್ಣವಾಗಿ ಒಳ್ಳೆಯ ರೀತಿಯಿಂದಲೇ ನಡೆಯುತ್ತಿತ್ತು. ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬಂದಾಗ ಅವಳ ನಡತೆಗಳೆಲ್ಲವೂ ನಮಗೆ ಇಷ್ಟವಾಗಿದ್ದವು. ಅಲ್ಲದೆ ಅವಳು ಮನೆಗೆ ಕಾಲಿಡುತ್ತಲೇ ಇಡೀ ಮನೆಯನ್ನು ತುಂಬ ಚೆನ್ನಾಗಿಯೇ ಸಂಭಾಳಿಸಿಕೊಂಡಳು. ಸತೀಶ್ ಹೆಚ್ಚಾಗಿ ಬಿಸ್ನೆಸ್ನ ವ್ಯವಹಾರದಲ್ಲಿ ಹೊರಗಡೆ ಇರ್ತಿದ್ದ. ಹಾಗಾಗಿ ನಾವು ನಿನ್ನ ಅಕ್ಕನನ್ನು ಕಣ್ಣು ಮುಚ್ಚಿ ನಂಬಿದ್ದೆವು. ಅವಳು ಎಲ್ಲಿಗೆ ಬೇಕಾದರೂ ಯಾವಾಗ ಬೇಕಾದರೂ ಹೋಗಿ ಬರ್ಬೋದಿತ್ತು. ನಾವು ಯಾವುದೇ ನಿರ್ಬಂಧವನ್ನು ಅವಳ ಮೇಲೆ ಹೇರಿರಲಿಲ್ಲ. ಅಲ್ಲದೆ ನಿನ್ನ ಅಕ್ಕ ತನ್ನ ಕೊನೆಯ ವರ್ಷದ ಅಧ್ಯಯನವನ್ನು ಪೂರ್ತಿ ಮಾಡಲು ಕೂಡ ಸತೀಶ್ ಅನುಮತಿಯನ್ನು ನೀಡಿದ್ದ. ಈ ಅವಕಾಶವನ್ನು ಬಳಸಿಕೊಂಡ ಅವಳು ನಾಗೇಂದ್ರ ಎಂಬ ಹುಡುಗನ ಜೊತೆ ತನ್ನ ಸಂಬಂಧವನ್ನು ಮುಂದುವರಿಸಿದಳು. ಆದರೆ ನಮಗೆ ಈ ವಿಷಯದ ಬಗ್ಗೆ ಏನೂ ಗೊತ್ತಾಗಲಿಲ್ಲ. ಈ ರೀತಿ ಸತೀಶ ಹಾಗೂ ನಿನ್ನ ಅಕ್ಕ ಧರಿತ್ರಿಗೆ ಮದುವೆಯಾಗಿ ಎಂಟು ತಿಂಗಳು ತುಂಬಿತು. ಅವಳ ವರ್ತನೆಗಳಿಂದಾಗ್ಲಿ ಮಾತಿನಿಂದಾಗ್ಲಿ ಅವಳಿಗೆ ಸತೀಶ್ ಇಷ್ಟ ಇಲ್ಲ ಎಂಬ ಅಂಶ ನಮಗೆ ತಿಳಿದಿರಲೇ ಇಲ್ಲ. ಆದರೆ ನಾಗೇಂದ್ರ ಎಂಬ ಹುಡುಗನ ಜೊತೆ ಅವಳ ಸಂಬಂಧವು ಎಷ್ಟು ಮುಂದುವರಿದಿತ್ತೆಂದರೆ ಅವನ ಜೊತೆ ಅವಳು ಶಾರೀರಿಕ ಸಂಬಂಧವನ್ನು ಸಹ ಇಟ್ಟುಕೊಂಡಿದ್ದಳು. ನಮ್ಮ ಸತೀಶನಿಗೆ ಸರ್ಪ್ರೈಸ್ ಕೊಡುವುದೆಂದರೆ ತುಂಬಾ ಆಸಕ್ತಿಯ ವಿಷಯ. ಹಾಗಾಗಿ ಅವರು ತನ್ನ ಪತ್ನಿ ಧರಿತ್ರಿಗೆ ಸರ್ಪ್ರೈಸ್ ಕೊಡುವ ಯೋಚನೆಯನ್ನು ಮಾಡಿ ನೇರವಾಗಿ ಬಿಸ್ನೆಸ್ ಟ್ರಿಪ್ನಿಂದ ಫ್ರೀ ಆದ ತಕ್ಷಣವೇ ಧರಿತ್ರಿಯ ಕಾಲೇಜಿಗೆ ಹೋಗಿ ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬಯಸಿದ ಹಾಗೂ ಅವಳೊಟ್ಟಿಗೆ ಮನೆಗೆ ಹಿಂದಿರುಗುತ್ತೇನೆ ಅಂತ ಯೋಚಿಸಿದ್ದ. ಹೀಗೆ ಅವನು ತನ್ನ ಪತ್ನಿಯನ್ನು ಭೇಟಿಯಾಗಲು ಕಾಲೇಜ್ಗೆ ತಲುಪಿದಾಗ ಅಲ್ಲಿ ಅವನಿಗೆ ಅವಳು ಯಾವನೋ ಒಬ್ಬ ನಾಗೇಂದ್ರನ ಜೊತೆ ರೆಸ್ಟೋರೆಂಟ್ಗೆ ಹೋಗಿದ್ದಾಳೆ ಎಂಬುದು ಗೊತ್ತಾಯಿತು. ಆ ರೆಸ್ಟೋರೆಂಟ್ಗೆ ಅವಳು ಯಾವಾಗಲೂ ಹೋಗುತ್ತಿರೋದ್ರಿಂದ ಅವಳ ಫ್ರೆಂಡ್ಸ್ಗಳಿಗೆ ಆ ರೆಸ್ಟೋರೆಂಟ್ನ ವಿಳಾಸವು ಗೊತ್ತಿತ್ತು. ಅವನು ಆ ಹುಡುಗಿಯರಿಂದ ಅಲ್ಲಿಯ ಅಡ್ರೆಸ್ ಅನ್ನು ಪಡೆದುಕೊಂಡು ಆ ರೆಸ್ಟೋರೆಂಟ್ಗೆ ತಲುಪಿದಾಗ ಅಲ್ಲಿ ಧರಿತ್ರಿ ನಾಗೇಂದ್ರನ ಜೊತೆ ಕುಳಿತುಕೊಂಡು ಪ್ರೀತಿಯ ಸಮುದ್ರದಲ್ಲಿ ತೇಲಾಡುತ್ತಿದ್ದಳು. ತನ್ನ ಪತಿ ಯಾವತ್ತೂ ತನ್ನ ದಾಹವನ್ನೇ ತೀರಿಸಲಿಲ್ಲ. ಅವನಿಗೆ ಅವನ ಬಿಸ್ನೆಸ್ನಿಂದ ಸಮಯ ಸಿಕ್ಕಿದ್ರೆ ತಾನೆ ನನಗೆ ಸಮಯ ಕೊಡಲು. ರಾತ್ರಿ ಬಂದ್ರೆ ಒಂದು ಎರಡು ಸಲ ಪ್ರೀತಿಯಿಂದ ಮಾತನಾಡಿ ಕೆಲವೊಮ್ಮೆ ಸಮಯ ಸಿಕ್ಕರೆ ತನ್ನ ಪ್ರೀತಿಯನ್ನು ನನ್ನ ಮೇಲೆ ಹರಿಸಿ ಅಲ್ಲಿಗೆನೆ ಮಲಗ್ತಿದ್ದ. ಅದರಿಂದ ನನ್ನ ಹೃದಯವೇನು ತುಂಬುತ್ತಿರಲಿಲ್ಲ. ಆದರೆ ನಾಗೇಂದ್ರ, ನೀನು ನನ್ನ ನೆಮ್ಮದಿಯಾಗಿದ್ದಿ. ನಿನ್ಗೂ ಹೆಂಡತಿ ಇದ್ದಾಳೆ, ನನಗೂ ಪತಿ ಇದ್ದಾನೆ. ಹಾಗಾಗಿ ನಮ್ಮಿಬ್ಬರ ಮದುವೆಯ ಬಗ್ಗೆ ನನಗೇನು ಅವಸರ ಇಲ್ಲ. ನಾವು ಇಡೀ ಜೀವನ ಹೀಗೆ ಪರಸ್ಪರ ಸ್ನೇಹಿತರಾಗಿಯೇ ನೆಮ್ಮದಿಯನ್ನು ಹುಡುಕುವ. ನಿನ್ನ ಪತ್ನಿ ನಿನ್ನ ಮನೆಯಲ್ಲಿದ್ದುಕೊಂಡು ನಿನ್ನ ಅಪ್ಪ ಅಮ್ಮನ ಹಾಗೂ ನಿನ್ನ ಸಹೋದರ ಸಹೋದರಿಯರ ಬಗ್ಗೆ ಗಮನವನ್ನು ಇಟ್ಟುಕೊಳ್ತಿದ್ದಾಳೆ. ನೀನು ಯಾವಾಗ ಬೇಕಿದ್ರೂ ನನ್ನ ಜೊತೆ ಸೇರಿ ನಿನ್ನ ದಾಹವನ್ನು ತೀರಿಸಿಕೊಳ್ಬೋದು. ನಿನ್ನೊಳಗೆ ಗಂಡಸುತನ ಇದೆ, ಅದು ನನ್ನ ದಾಹವನ್ನು ಕಡಿಮೆ ಮಾಡುತ್ತದೆ. ಅದರಿಂದ ನನಗೆ ನೆಮ್ಮದಿ ಸಿಗುತ್ತದೆ. ನೀನು ಯಾವತ್ತೂ ಕೂಡ ನನ್ನನ್ನು ಮರೆಯಬೇಡ ಅಂತ ಅವಳು ಅವನ ಭುಜಕ್ಕೆ ತಲೆಯಿಟ್ಟು ಹೇಳುತ್ತಿದ್ದಾಗ ಅದನ್ನು ಕೇಳುತ್ತಲೇ ಸತೀಶ್ನ ತಲೆಯ ಮೇಲೆ ಏಳಾಕಾಶ ಬಿದ್ದಂತೆ ಆಗಿತ್ತು. ಅವನು ತಾನು ಕುಳಿತಿದ್ದ ಚೇರನ್ನು ತೆಗೆದು ನಾಗೇಂದ್ರನ ತಲೆಯ ಮೇಲೆ ಬಡಿದಿದ್ದ. ಅನಂತರ ತನ್ನ ಪತ್ನಿಯನ್ನು ಮುಟ್ಟದೆಯೇ ಕೋಪದಿಂದ ಮನೆಗೆ ನಡಿ ಅಂತ ಹೇಳಿದ. ಅಲ್ಲೇ ರೆಸ್ಟೋರೆಂಟ್ನ ವ್ಯಕ್ತಿ ಸತೀಶನಿಂದ ನಾಗೇಂದ್ರನನ್ನು ಆ ಸಮಯ ಉಳಿಸಿದ್ದರಿಂದ ಅವನ ಪ್ರಾಣ ಉಳಿದಿತ್ತು. ಅದರ ನಂತರ ಅವನು ಧರಿತ್ರಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಿದ್ದಂತೆಯೇ ಅವನ ಕಣ್ಣುಗಳಲ್ಲಿ ರಕ್ತ ಕುದಿಯುತ್ತಿತ್ತು. ಅವನು ರೆಸ್ಟೋರೆಂಟಿನಲ್ಲಿ ಕುಳಿತು ಅವರಿಬ್ಬರ ವಾಯ್ಸ್ ಅನ್ನು ರೆಕಾರ್ಡ್ ಮಾಡಿದ್ದ.
ಹಾಗೂ ಅದನ್ನು ಅವನು ನಿನ್ನ ತಂದೆ ತಾಯಿಗಳಿಗೂ ಕಳಿಸಿದ. ಅವರಿಗೆ ತಮ್ಮ ಮಗಳ ಈ ಕೆಟ್ಟ ವರ್ತನೆಗಳಿಂದ ಮುಜುಗರವಾಗಿತ್ತು. ಅಲ್ಲದೆ ಸತೀಶ್ನನ್ನು ಎದುರಿಸುವ ಶಕ್ತಿಯು ಅವರಿಗೆ ಇರಲಿಲ್ಲ. ಅನಂತರ ನಿನ್ನ ತಂದೆ ಅವಳು ಎಲ್ಲಿಗೆ ಬೇಕಾದರೂ ಹೋಗ್ಲಿ, ಆದರೆ ನನ್ನ ಮನೆಗೆ ಕಾಲಿಡಬಾರ್ದು. ನೀನು ಅವಳನ್ನು ಕೊಂದ್ರೂ ಸರಿಯೇ, ನಾನು ನಿನ್ನನ್ನು ಕೇಳೋದಿಲ್ಲ. ಆದರೆ ನೀನು ನನ್ನ ಅಳಿಯನಾಗೇ ಇರುತ್ತಿ. ನಾನು ನನ್ನ ಎರಡನೇ ಮಗಳನ್ನು ನಿನಗೆ ನೀಡುತ್ತೇನೆ ಅಂತ ಹೇಳಿದ್ದರು. ಅಲ್ಲಿಂದ ನಿನ್ನ ಕತೆ ಶುರುವಾಯಿತು. ಈ ಘಟನೆ ನಡೆದ ಮೇಲೆ ಸತೀಶ್ ಯಾರ ಜೊತೆಯೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ನನ್ನ ಮೇಲೆ ಅವನಿಗೆ ಕೋಪವಿತ್ತು. ನೀವು ಮದುವೆ ಮಾಡುವಾಗಲಾದರೂ ಹುಡುಗಿಯ ಕ್ಯಾರೆಕ್ಟರ್ ಅನ್ನು ಸರಿಯಾಗಿ ಪರಿಶೀಲಿಸಿದ್ದರೆ ಇಂತಹ ಪರಿಸ್ಥಿತಿ ಈಗ ಬರ್ತಿರ್ಲಿಲ್ಲ ಅಂತ ನನ್ನ ಮೇಲೆ ರೇಗಾಡಿದ್ದ. ಅವನ ಸಂಕಟ, ನೋವು ಎಲ್ಲವೂ ನನಗೆ ಅರ್ಥವಾಗುತ್ತಿತ್ತು. ನಾನು ನಿನ್ನ ಅಮ್ಮನಲ್ಲಿ ಇದರ ಬಗ್ಗೆ ಮಾತನಾಡಿದ್ದೆ. ಅವರು ನಿಜವಾಗ್ಲೂ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಮಗೆ ನಮ್ಮ ಮಗಳ ಈ ದುಷ್ಕೃತ್ಯದ ಬಗ್ಗೆ ಗೊತ್ತಿರಲಿಲ್ಲ. ಅವಳು ಬೇರೆ ಯಾರನ್ನೂ ಪ್ರೀತಿಸಿದ ವಿಚಾರ ನಮ್ಮಲ್ಲಿ ಹೇಳಲೇ ಇಲ್ಲ. ಒಂದು ವೇಳೆ ಹೇಳಿದರೆ ಅವನಿಗೆ ಕೊಟ್ಟು ನಾವು ಅವಳ ಮದುವೆಯನ್ನು ಮಾಡಿಸುತ್ತಿದ್ದೆವು. ಆದರೆ ಈಗ ಅದೇನೇ ಆಗಿದ್ರೂ ಅದು ನಮ್ಮ ಹಾಗೂ ನಿಮ್ಮ ಮನೆಯ ಗೌರವದ ಪ್ರಶ್ನೆ. ನೀವು ಅವಳ ಜೊತೆ ಏನ್ ಬೇಕಾದರೂ ಮಾಡ್ಕೊಳ್ಳಿ, ನಿಮಗೆ ಬಿಟ್ಟದ್ದು, ನಾವು ಕೇಳೋದಿಲ್ಲ ಅಂತ ಹೇಳಿದರು. ಅದರ ನಂತರ ಧರಿತ್ರಿ ಮನೆಯ ಹೊರಗೆ ಹೋಗೋದನ್ನೇ ನಿಲ್ಲಿಸಿಬಿಟ್ಟಿದ್ದಳು. ಸತೀಶ್ ತನ್ನ ಬಿಸ್ನೆಸ್ ಅನ್ನು ಮ್ಯಾನೇಜರ್ಗೆ ಒಪ್ಪಿಸಿ ಮನೆಯಲ್ಲಿಯೇ ಕುಳಿತಿರುತ್ತಿದ್ದ ಹಾಗೂ ಹಗಲು ರಾತ್ರಿ ತನ್ನ ಪ್ರೀತಿಯನ್ನು ಅವಳ ಮೇಲೆ ಹರಿಸುತ್ತಿದ್ದ. ಇದರಿಂದ ಅವಳಿಗೆ ಹಗಲು ಯಾವುದು, ರಾತ್ರಿ ಯಾವುದು, ಸಂಜೆ ಯಾವುದು ಅಂತ ಗೊತ್ತಾಗುತ್ತಲೇ ಇರಲಿಲ್ಲ. ಯಾವತ್ತಾದರೂ ಒಮ್ಮೆ ಅವಳು ಅಡುಗೆ ಮನೆ ಕಡೆ ಬಂದ್ರೆ ತನ್ನ ಕುತ್ತಿಗೆಯನ್ನು ಯಾವುದರಿಂದಲಾದರೂ ಮುಚ್ಚಿಕೊಳ್ಳುತ್ತಿದ್ದಳು. ಒಂದು ದಿನ ನಾನು ಅವಳ ಕುತ್ತಿಗೆಯಲ್ಲಾದ ಆ ಗುರುತುಗಳನ್ನು ನೋಡಿದ್ದೆ. ಕೆಲವೊಮ್ಮೆ ಅವಳ ತುಟಿಗಳು ಸಹ ಒಡೆದು ಹೋಗಿ ರಕ್ತ ಹೆಪ್ಪುಗಟ್ಟುತ್ತಿದ್ದವು. ಇಷ್ಟೆಲ್ಲಾದರೂ ಅವರ ಕೋಣೆಯಿಂದ ಯಾವುದೇ ರೀತಿಯ ಜಗಳವಾಗಲಿ, ಯಾವುದೇ ವಿಚಾರದ ಬಗ್ಗೆ ಮಾತುಗಳಾಗಲಿ ಕೇಳಿ ಬರ್ತಿರ್ಲಿಲ್ಲ. ಅದು ಅಲ್ಲದೆ ಸತೀಶ್ ಒಂದು ದಿನವೂ ಕೂಡ ಅವಳ ಮೇಲೆ ರೇಗಾಡಿ ಮಾತನಾಡಿದ್ದಿಲ್ಲ. ಈ ರೀತಿ ಎರಡು ತಿಂಗಳು ಕಳೆದ ಮೇಲೆ ಧರಿತ್ರಿಯ ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಟ್ಟಿತು. ಸತೀಶ್ ಆ ಸಂದರ್ಭದಲ್ಲಿ ಒಬ್ಬಳು ನರ್ಸನ್ನು ಮನೆಗೆ ಕರೆದಿದ್ದ. ಅವಳನ್ನು ಪೂರ್ತಿಯಾಗಿ ತಪಾಸಣೆ ಮಾಡಿದ ನಂತರ ಅವಳು ನಾಲ್ಕು ತಿಂಗಳ ಗರ್ಭಿಣಿ ಎಂದು ತಿಳಿಯಿತು. ಆದರೆ ಸತೀಶ್ ಅವಳನ್ನು ಎಲ್ಲಾ ರೀತಿಯ ಗರ್ಭಧಾರಣೆಯ ಪರೀಕ್ಷೆಗೆ ಒಳಪಡಿಸಿದಾಗ ಆ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗು ಅವನದ್ದಲ್ಲ ಎಂಬ ಕಹಿ ಸತ್ಯವು ಅವನ ಮುಂದೆ ಬರುತ್ತಿದ್ದಂತೆಯೇ ಸತೀಶ್ನಿಗೆ ತುಂಬಾ ಆಘಾತವಾಗಿತ್ತು. ಅವನು ಮೊದಲ ಬಾರಿ ಧರಿತ್ರಿಯ ಮೇಲೆ ಈ ವಿಷಯಕ್ಕೋಸ್ಕರ ತನ್ನ ಕೈಯನ್ನು ಎತ್ತಿದ್ದ. ಆಗ ಸತೀಶ್ ಅವಳಲ್ಲಿ, ನೀನು ನನಗೆ ಡಿವೋರ್ಸ್ ನೀಡಿ ನಾಗೇಂದ್ರನ ಜೊತೆ ಬಾಳು ಅಂತ ಹೇಳಿದ. ಯಾಕಂದ್ರೆ ಅವನು ಆ ಮಗುವಿಗೆ ತಂದೆಯ ಸ್ಥಾನವನ್ನು ನೀಡಲು ಸಾಧ್ಯವಿರಲಿಲ್ಲ. ಆ ಸಂದರ್ಭದಲ್ಲಿ ಧರಿತ್ರಿ ಮೊದಲ ಬಾರಿ ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ತಪ್ಪಿಗೆ ಕ್ಷಮೆಯನ್ನು ಸಹ ಕೇಳಿದಳು. ಅಲ್ಲದೆ ತಾನು ನಾಗೇಂದ್ರನನ್ನು ಒಂಬತ್ತನೇ ತರಗತಿಯಿಂದಲೂ ಪ್ರೀತಿಸುತ್ತಾ ಬಂದಿದ್ದೆ. ಆದರೆ ನಾಗೇಂದ್ರನ ಮೇಲೆ ತಂದೆ ತಾಯಿಯ ಒತ್ತಡ ಹೆಚ್ಚಾಗಿದ್ದುದರಿಂದ ಅವನು ಹಳ್ಳಿಗೆ ಹೋಗಬೇಕಾದ ಪರಿಸ್ಥಿತಿ ಎದುರಾಯಿತು. ಅದರಂತೆ ಅವನು ತನ್ನ ತಂದೆ ತಾಯಿಯ ಇಷ್ಟಕ್ಕೆ ಅನುಗುಣವಾಗಿ ಅದೇ ಹಳ್ಳಿಯ ಹುಡುಗಿಯನ್ನು ಮದುವೆಯೂ ಆದ. ಮದುವೆಯ ನಂತರ ನಗರಕ್ಕೆ ಬಂದಾಗ ಅವನು ತನಗೆ ಎಲ್ಲವನ್ನೂ ಹೇಳಿದ. ಆದರೆ ನಾನೇ ನಾಗೇಂದ್ರನನ್ನು ಬಿಡಲಿಲ್ಲ. ಇದೇ ರೀತಿ ನಮ್ಮ ಸಂಬಂಧ ಮುಂದುವರೆಯಿತು. ಅವನಿಗೆ ಮದುವೆಯಾಗಿ ಒಂದು ವರ್ಷ ಕಳೆದ ನಂತರ ನನಗೂ ಮದುವೆ ಆಯಿತು. ಆದರೆ ನಾನು ನನ್ನ ಪತಿಯನ್ನು ಇಷ್ಟಪಡಲಿಲ್ಲ.
ನಾನು ನನ್ನ ಪತಿಯ ಕಣ್ಣಿಗೆ ಮಣ್ಣೆರಚಿ ನನ್ನ ಪ್ರಿಯಕರನೊಂದಿಗೆ ಶಾರೀರಿಕ ಸಂಬಂಧವನ್ನು ಬೆಳೆಸಿ ತುಂಬಾ ದೊಡ್ಡ ತಪ್ಪು ಮಾಡಿದ ಅಂತ ಗೋಗರೆದಿದ್ದಳು. ಆದರೆ ಸಮಯವು ಮೀರಿತ್ತು. ಅವಳ ಆಟವೆಲ್ಲ ಮುಗಿದಿತ್ತು. ಅವಳವಳ ಕಳ್ಳಾಟದ ಪ್ರತಿಫಲವಾಗಿ ತನ್ನ ಹೊಟ್ಟೆಯಲ್ಲಿ ತನ್ನ ಪ್ರಿಯಕರನ ಮಗುವನ್ನು ಹೊತ್ತುಕೊಂಡಿದ್ದಳು. ಇದರಿಂದಾಗಿ ದಿನದಿಂದ ದಿನಕ್ಕೆ ಅವಳ ಆರೋಗ್ಯ ಕೆಡುತ್ತಲೇ ಇತ್ತು. ಹಾಗೂ ಸತೀಶ್ ಅವಳ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ತನ್ನ ಕ್ರೂರತೆಯನ್ನು ಮೆರೆಯುತ್ತಲೇ ಇದ್ದ. ಹಾಗೂ ತನ್ನನ್ನು ಬಿಟ್ಟು ಬಿಡುವಂತೆ ಅವಳಿಗೂ ಹೇಳಿದ್ದ. ಆದರೆ ಅವಳು ಅವನನ್ನು ಬಿಡುವ ಮಾತನ್ನೇ ಎತ್ತುತ್ತಿರಲಿಲ್ಲ. ಒಂದು ದಿನ ಅವಳು ತನ್ನ ಪ್ರಿಯಕರ ನಾಗೇಂದ್ರನನ್ನು ಭೇಟಿಯಾಗಿ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೆಯುತ್ತಿದೆ ಎಂದಳು. ಆದರೆ ನಾಗೇಂದ್ರ ಅದನ್ನು ಸ್ಪಷ್ಟವಾಗಿ ನಿರಾಕರಿಸಿ ತಾನು ಆ ಮಗುವನ್ನು ಸ್ವೀಕರಿಸುವುದಿಲ್ಲ, ಯಾಕಂದ್ರೆ ನನಗೆ ಈಗಾಗಲೇ ಮೂವರು ಮಕ್ಕಳಿದ್ದಾರೆ, ನೀನು ಈ ಮಗುವನ್ನು ತೆಗೆಸಿಬಿಟ್ಟು ಸತೀಶನೊಂದಿಗೆ ಸಂತೋಷವಾಗಿರು, ಸಮಯ ಕಳೆಯುತ್ತಿದ್ದಂತೆ ಎಲ್ಲ ಸಮಸ್ಯೆಗಳು ಮುಗಿದು ಹೋಗುತ್ತದೆ, ಇದರಿಂದ ನನಗೂ ಯಾವ ಸಮಸ್ಯೆಯೂ ಇರೋದಿಲ್ಲ, ನಿನ್ಗೂ ಯಾವ ಸಮಸ್ಯೆಯೂ ಇರೋದಿಲ್ಲ ಅಂತ ಹೇಳಿ ಹೊರಟು ಹೋಗಿದ್ದ. ಯಾರೂ ಸಹ ಅವಳ ಮಗುವಿಗೆ ತಮ್ಮ ಹೆಸರು ನೀಡಲು ಮುಂದೆ ಬಾರದೇ ಇದ್ದಾಗ ಅವಳಿಗೆ ಅವಳ ತಪ್ಪಿನ ಅರಿವಾಗಿತ್ತು. ಆ ಕಡೆ ಅವಳು ತನ್ನ ಮಗುವನ್ನು ಅಳಿಸಲು ಆಗದೆ, ಈ ಕಡೆ ತನ್ನ ಜೀವನವನ್ನು ನಡೆಸಲು ಆಗದೆ ಅವಳು ಚಿಂತೆಯಲ್ಲೇ ಮಾನಸಿಕ ಖಿನ್ನತೆಯನ್ನು ಅನುಭವಿಸಿದಳು. ಹಾಗೂ ಒಂದು ದಿನ ಅವಳಿಗೆ ಉಂಟಾದ ಹೊಟ್ಟೆ ನೋವಿನಿಂದಾಗಿ ಅವಳು ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ಅದರ ನಂತರ ನಿನ್ನ ಮದುವೆಯನ್ನು ನಿನ್ನ ತಂದೆ ತಾಯಿ ಸತೀಶ್ನೊಂದಿಗೆ ಮಾಡಲು ತೀರ್ಮಾನಿಸಿದ್ರು. ಯಾಕಂದ್ರೆ ಅವರಿಗೆ ತುಂಬಾ ಮುಜುಗರವಾಗಿತ್ತು. ಧರಿತ್ರಿಯ ಮೋಸದಾಟವು ಸತೀಶ್ನ ಮನಸ್ಥಿತಿಯನ್ನೇ ಹಾಳು ಮಾಡಿಬಿಟ್ಟಿದ್ದವು. ಆಮೇಲೆ ಅವನು ಯಾರನ್ನೂ ಕೂಡ ಹೆಚ್ಚಾಗಿ ನಂಬುತ್ತಿರಲಿಲ್ಲ. ಅವನು ತನ್ನೊಳಗೆ ನುಚ್ಚು ನೂರಾಗಿದ್ದ. ಈ ರೀತಿ ಅತ್ತೆ ತನ್ನ ಮಗನ ನೋವನ್ನು ನನ್ನ ಮುಂದೆ ಬಿಚ್ಚಿಟ್ಟಿದ್ದರು. ಅವರ ಮಾತು ಕೇಳಿ ನನಗೆ ತುಂಬಾ ದುಃಖವಾಗಿತ್ತು. ಹಾಗೆ ನನ್ನ ಅಕ್ಕ ಮಾಡಿದ ತಪ್ಪಿಗೆ ನಾನು ಶಿಕ್ಷೆಯನ್ನು ಅನುಭವಿಸಬೇಕಾಯ್ತಲ್ಲ ಎಂಬ ವಿಷಾದವೂ ಆಯಿತು. ಮೂರು ನಾಲ್ಕು ದಿನ ಕಳೆದ ನಂತರ ನಮ್ಮ ಮದುವೆಯ ರಿಸೆಪ್ಷನ್ ಪಾರ್ಟಿಯನ್ನು ತುಂಬಾ ಸಡಗರದಿಂದ ಆಚರಿಸಲಾಯಿತು. ನನ್ನ ತಂದೆ ತಾಯಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಸ್ವಲ್ಪ ದಿನಕ್ಕೋಸ್ಕರನಾದರೂ ಸತೀಶ್ನಿಂದ ನನಗೆ ಬಿಡುಗಡೆ ಸಿಗುತ್ತಿದೆ ಎಂಬ ಸಂತೋಷ ನನ್ನಲ್ಲಿದ್ದಿತು. ಆದರೆ ಅದು ನನ್ನ ಭ್ರಮೆಯಾಗಿತ್ತು. ಯಾಕಂದ್ರೆ ಸತೀಶ್ ನನ್ನನ್ನು ಅವರೊಂದಿಗೆ ಕಳುಹಿಸಲು ನಿರಾಕರಿಸಿದ. ತಾನು ಕವಿತಾಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ. ಅದರಿಂದಾಗಿ ನನ್ನ ತಂದೆ ತಾಯಿ ಅವರಿಗೆ ಏನು ಉತ್ತರ ಕೊಡಲು ಸಾಧ್ಯವಾಗದೆ ಮೌನವಾಗಿ ಅಲ್ಲಿಂದ ಹೊರಟು ಹೋಗಿದ್ದರು. ಯಾಕಂದ್ರೆ ಅವರಿಗೆ ತಮ್ಮ ಅಳಿಯನ ಮೇಲೆ ತುಂಬಾ ಭರವಸೆ ಇತ್ತು. ಆದರೆ ನಾನು ಯಾವುದೇ ಒಂದು ತಪ್ಪು ಮಾಡದೆ ಈ ಒಂದು ಬಲೆಗೆ ಸಿಕ್ಕಿ ಬಿದ್ದಿದ್ದೆ. ಹಾಗೂ ಸತೀಶ್ ನನ್ನ ಅಕ್ಕನ ಮೇಲಿನ ಪ್ರತೀಕಾರವನ್ನು ನನ್ನಿಂದ ತೀರಿಸಿಕೊಳ್ಳುತ್ತಿದ್ದ. ನಾನು ಈಗಷ್ಟೇ ಹತ್ತನೇ ತರಗತಿ ಪಾಸ್ ಮಾಡಿ ಕಾಲೇಜಿಗೆ ಕಾಲಿಟ್ಟಿದ್ದೆ. ನನ್ನ ವಯಸ್ಸು ಕೇವಲ ಹದಿನಾರು ಆಗಿತ್ತಷ್ಟೆ. ಅಲ್ಲದೆ ಸಹ ಸತೀಶ್ನ ವ್ಯಕ್ತಿತ್ವವು ತುಂಬಾ ಆಕರ್ಷಣೀಯವಾಗಿತ್ತು. ಹೀಗೆ ಮದುವೆ ರಿಸೆಪ್ಷನ್ ಮುಗಿದ ನಂತರ ಅಪ್ಪ ಅಮ್ಮ ಮನೆಗೆ ಹೊರಟು ಹೋಗಿದ್ದರು. ಆ ಭಾರವಾದ ಲೆಹೆಂಗಾದಲ್ಲಿ ನನಗೆ ಉಸಿರು ಕಟ್ಟುವಂತೆ ಆಗಿತ್ತು. ಅದಕ್ಕೋಸ್ಕರ ನಾನು ನನ್ನ ಕೋಣೆಗೆ ಬಂದು ಅದನ್ನು ತೆಗೆಯುತ್ತಿದ್ದೆ. ಆಗ ಸತೀಶ್ ಕೋಣೆಯ ಒಳಗಡೆ ಬರುತ್ತಲೇ ಕೋಪದಿಂದ ನನ್ನನ್ನು ನೋಡಿ, ನೀನು ಯಾರನ್ನು ಕೇಳಿ ಆ ಲೆಹೆಂಗಾವನ್ನು ಬಿಚ್ಚಿಟ್ಟೆ? ಮೊದಲು ಅದನ್ನು ಧರಿಸಿ ನನ್ನ ಮುಂದೆ ಬಂದು ನಿಂತುಕೋ. ನಾನು ನಿನ್ನನ್ನು ಆ ಲೆಹೆಂಗಾದಲ್ಲಿ ಕಣ್ತುಂಬಿಸಿಕೊಳ್ಬೇಕು. ನನ್ನ ಹೃದಯ ತಣಿಯದೆ ನೀನು ಆ ಬಟ್ಟೆಯನ್ನು ತೆಗೆಯುವಂತಿಲ್ಲ ಎಂದ. ನಾನು ಅಳುತ್ತಾ ಪುನಃ ಆ ಲೆಹೆಂಗಾವನ್ನು ಹಾಕಿ ಅದರ ಬ್ಲೌಸನ್ನು ಧರಿಸುತ್ತಿದ್ದೆ. ಅದರ ಜಿಪ್ ಹಿಂದಿನಿಂದ ಇದ್ದುದರಿಂದ ನನ್ನ ಕೈಗೆ ಅದು ಎಟಕುತ್ತಿರಲಿಲ್ಲ. ನಾನು ಕನ್ನಡಿಯ ಮುಂದೆ ನಿಂತು, ಅದನ್ನು ಹಾಕಲು ಹರಸಾಹಸ ಪಡುತ್ತಿದ್ದೆ. ಆಗ ಸತೀಶ್ ನನ್ನ ಹಿಂದೆ ಬಂದು ನಿಂತುಕೊಂಡು ಆ ಲೆಹೆಂಗಾ ಹಾಗೂ ಬ್ಲೌಸನ್ನು ನನ್ನ ದೇಹದಿಂದ ಸರಿಸಿ ಬಟ್ಟೆ ಇಲ್ಲದೆ ನನ್ನನ್ನು ಬೆಡ್ ಮೇಲೆ ಮಲಗಿಸುತ್ತಾ ಪುನಃ ತನ್ನ ಕ್ರೂರತೆಯನ್ನು ಮೆರೆದಿದ್ದ. ಆದರೆ ನಾನೇನು ಮಾಡುವಂತೆಯೂ ಇರಲಿಲ್ಲ. ಯಾಕಂದ್ರೆ ನಾನು ಬೇರೆ ಯಾರೋ ಮಾಡಿದ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗಿತ್ತು. ಇದೇ ರೀತಿ ನಾನು ಎರಡು ತಿಂಗಳವರೆಗೆ ಈ ಒಂದು ನೋವನ್ನು ಸಹಿಸುತ್ತಲೇ ಇದ್ದ ಸಂದರ್ಭದಲ್ಲಿ ಒಂದು ದಿನ ಇದ್ದಕ್ಕಿದ್ದಂತೆ ನನ್ನ ಆರೋಗ್ಯವು ಹದಗೆಟ್ಟಿತು. ಡಾಕ್ಟರ್ ಹತ್ತಿರ ಹೋಗಿ ಪರಿಶೀಲಿಸಿದಾಗ ನಾನು ಎರಡು ತಿಂಗಳ ಗರ್ಭಿಣಿಯಾಗಿದ್ದೇನೆ ಎಂದು ತಿಳಿಯಿತು. ಈ ವಿಷಯವು ಸತೀಶನಿಗೆ ಗೊತ್ತಾದಾಗ ಅವನು ಸಂತೋಷದಿಂದ ಕುಣಿದಾಡಿದ್ದ ಹಾಗೂ ತನ್ನ ಎಲ್ಲ ಕ್ರೌರ್ಯಕ್ಕೆ ಕ್ಷಮೆಯನ್ನು ಕೇಳಿದ್ದ. ನಾನು ಸಹ ಸತೀಶ್ನನ್ನು ಕ್ಷಮಿಸಿದ್ದೆ. ಯಾಕಂದ್ರೆ ನಮ್ಮಿಬ್ಬರ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿತ್ತು. ಅದರಿಂದಾಗಿ ಸತೀಶ್ ಕೂಡ ಒಮ್ಮೆಲೆ ಬದಲಾಗಿ ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಡಲು ಪ್ರಾರಂಭಿಸಿದ ಹಾಗೂ ಅದರ ಜೊತೆ ಜೊತೆಗೆ ನನ್ನ ಅಕ್ಕನನ್ನು ಶಾಶ್ವತವಾಗಿ ಮರೆತು ಬಿಟ್ಟ. ನೋಡಲು ಹೋದರೆ ಸತೀಶ್ ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದ. ಅವನು ತನ್ನ ಪತ್ನಿಯನ್ನು ಬಿಟ್ಟು ಬೇರೆ ಯಾವ ಹುಡುಗಿಯನ್ನು ಕಣ್ಣೆತ್ತಿಯೂ ನೋಡಿದವನಾಗಿರ್ಲಿಲ್ಲ. ಈ ಒಂದು ವಿಷಯದ ಮೇಲೆ ನಾನವನನ್ನು ಕಣ್ಣು ಮುಚ್ಚಿ ನಂಬಬಹುದಾಗಿತ್ತು. ಇಂಥ ವ್ಯಕ್ತಿಗೆ ನನ್ನ ಅಕ್ಕ ತುಂಬಾ ದೊಡ್ಡ ಅನ್ಯಾಯವನ್ನೇ ಮಾಡಿದ್ದಳು. ಅವಳು ಮಾಡಿದ ಮೋಸವನ್ನು ಸಹಿಸಲಾಗದೆ ಅವನು ನನ್ನ ಜೊತೆ ಈ ರೀತಿ ವರ್ತಿಸಿದ್ದ. ಸಮಯ ಕಳೆದು ಹೋಗುತ್ತಿದ್ದಂತೆಯೇ ಅವನು ತನ್ನ ಮನಸ್ಸಿನ ಎಲ್ಲ ದುಃಖಗಳನ್ನು ನನ್ನ ಮುಂದೆ ಹಂಚಿಕೊಂಡಿದ್ದ. ಅದನ್ನು ಕೇಳಿ ನನ್ನ ಅಕ್ಕನ ಮೇಲೆ ನನಗೂ ಕೋಪ ಬಂದಿತ್ತು. ಅವನು ನನ್ನ ಅಕ್ಕನ ಮೋಸವನ್ನು ಸಹಿಸಲಾಗದೆ ನನ್ನ ಮೇಲೆ ಆ ರೀತಿಯ ಹುಚ್ಚುತನವನ್ನು ಎಸಗಿದ್ದ. ನನಗೂ ಅವಳಿಗೂ ತುಂಬಾ ವ್ಯತ್ಯಾಸವಿದೆ ಅಂತ ಅವನಿಗೆ ಗೊತ್ತಿದ್ರೂ ಕೂಡ ಅವಳ ಮೋಸದಿಂದಾಗಿ ಅವನು ಅದರ ಕಡೆ ಹೆಚ್ಚಾದ ಗಮನವನ್ನು ನೀಡಲಿಲ್ಲ. ಅಲ್ಲದೆ ಅವನು ನನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನೋಡಿದ್ದ. ತಾನು ಬಿಸ್ನೆಸ್ ಟ್ರಿಪ್ನಿಂದ ಫ್ರೀ ಆದಾಗ್ಲೆಲ್ಲ ಧರಿತ್ರಿಯ ಜೊತೆ ಒಳ್ಳೆಯ ಸಮಯವನ್ನು ಕಳೆಯುತ್ತಿದ್ದೆ. ಅವಳಲ್ಲಿ ಒಂದು ವಿಶೇಷವಾದ ಆಕರ್ಷಣೆ ಇತ್ತು. ಅವಳು ನನ್ನನ್ನು ಇಡೀ ರಾತ್ರಿ ತನ್ನ ಹುಚ್ಚುತನದಲ್ಲಿ ತೇಲಾಡಿಸುತ್ತಿದ್ದಳು. ಯಾವತ್ತೂ ಕೂಡ ಅವಳು ನಾಚಿಕೆ ಪಟ್ಟವಳಲ್ಲ, ಮುಕ್ತವಾಗಿಯೇ ನನ್ನೊಂದಿಗೆ ಸೇರುತ್ತಿದ್ದಳು. ಹೇಳಲು ಹೋದರೆ ನನಗೂ ಕೂಡ ಫಸ್ಟ್ ಏಡ್ನ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಆದರೆ ಅವಳು ಅದರಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದಳು. ಆಗ ನಾನವಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲೇ ಇಲ್ಲ ಅಂತ ಅವನ ಅಕ್ಕನ ಬಗ್ಗೆ ಹೇಳಿದ್ದ. ಅವನಿಗೆ ಅಕ್ಕನ ಮೇಲೆ ಹುಚ್ಚು ಪ್ರೇಮವಿತ್ತು. ಅದರಿಂದಾಗಿ ಅವನಿಗೆ ಅಕ್ಕನ ಮೋಸದಾಟವನ್ನು ಸಹಿಸಲು ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಅವನೊಳಗೆ ಕ್ರೂರತನ ತುಂಬಿತ್ತು. ಈಗ ನಾನು ಮತ್ತು ಸತೀಶ್ ತುಂಬಾ ಸಂತೋಷದಲ್ಲಿದ್ದೇವೆ. ಅವನು ನನ್ನ ಮೇಲೆ ತುಂಬಾ ಭರವಸೆ ಇಟ್ಟಿದ್ದ. ನಾನು ಕೂಡ ಅವನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಈಗ ನೀವೇ ಹೇಳಿ ಗೆಳೆಯರೇ, ಒಂದು ವೇಳೆ ನೀವು ನನ್ನ ಜಾಗದಲ್ಲಿ ಇರ್ತಿದ್ರೆ ನೀವೇನ್ ಮಾಡ್ತಿದ್ರಿ? ಅದಲ್ಲದೆ ಸ್ವಲ್ಪ ದಿನಗಳಲ್ಲಿಯೇ ನಂತರ ನಾನು ಸತೀಶ್ನ ಮಗನಿಗೆ ಜನ್ಮ ನೀಡಿದೆ. ಅವನು ಇಡೀ ಪ್ರಪಂಚವನ್ನೇ ಮರೆತು ನನ್ನನ್ನು ತುಂಬಾ ಪ್ರೀತಿಸ್ತಿದ್ದ. ನೀವೆಲ್ಲರೂ ನನ್ನ ಈ ವಿಡಿಯೋವನ್ನು ಎಲ್ಲಿಂದ ನೋಡ್ತಿದ್ದೀರೋ ಆ ಒಂದು ಸ್ಥಳದ ಹೆಸರನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಗೆ ನಿಮ್ಮ ಕಾಮೆಂಟ್ಗಳು ತುಂಬಾ ಇಷ್ಟವಾಗುತ್ತದೆ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಿದ್ದೀರೋ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಒಂದು ವೇಳೆ ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.